ಕಲ್ಲು ಗಣಿಗಾರಿಕೆಯಿಂದ ರೈತರು ಕಂಗಾಲು. ಕಲ್ಲು ಗಣಿಗಾರಿಕೆ ಮಾಲೀಕನ ವಿರುದ್ಧ ರೈತರ ಆಕ್ರೋಶ. ಕಲ್ಲು ಗಣಿಗಾರಿಕೆಗೆ ಬೋಚೇನಹಳ್ಳಿ ಹಾಗೂ ಸುತ್ತಮುತ್ತಲಿನ ರೈತರ ವಿರೋಧ. KORATAGERE ತಾಲೂಕು ಕೊಳಾಲ ಹೋಬಳಿ ಎಲೆರಾಮಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೋಚನಹಳ್ಳಿ ಸರ್ವೆ ನಂಬರ್ 47ರಲ್ಲಿ ಕಲ್ಲು ಗಣಿಗಾರಿಕೆ ಪ್ರಾರಂಭಿಸಲು ಯತೀಂದ್ರ ರೆಡ್ಡಿ ಎಂಬುವವರು ಅರ್ಜಿ ಸಲ್ಲಿಸಿದ್ದು ಎಂದು ತಾಲೂಕು ಮಟ್ಟದ ತಹಶೀಲ್ದಾರ್, ಕೊಳಾಲ ಡಿಟಿ, ಆರ್ಐ, ವಿಎ ಯಾವ ಅಧಿಕಾರಿಗಳಿಗೂ ತಿಳಿಸದೆ ಏಕಾಏಕಿ ಕಲ್ಲು ಗಣಿಗಾರಿಕೆಗಾಗಿ ಸ್ಥಳ ಗುರುತು ಮಾಡುತ್ತಿದ್ದನ್ನು ಕಂಡ ಬೋಚೇನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ.
ಗೊತ್ತಮ್ಮ, ಅವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಡೋ, ನೋಟಿಸ್ ಕೊಡ್ತಾ ಇಲ್ಲ. ಎಷ್ಟು ಜನ ನೋಟಿಸ್ ಕೊಟ್ಟವ್ರಂತೆ ನೋಡೋದು ಇಲ್ಲಿ ಗೊತ್ತಾಯ್ತು. ನೋಡೋಕ್ಕೆ ಅಂತ ಬರ್ತೀವಿ ಅಂತ ಹೇಳವ್ರೆ, ಅದಕ್ಕೆ ನಾವು ಬಂದಿದ್ದೀವಿ ಅಂತಂದ್ರು. ಅದಕ್ಕೆ ಹಾಂ, ಯಾರೋ ಇಬ್ಬರು ಬಂದವ್ರೆ, ಒಬ್ಬ ಡ್ರೈವರು ನಾರಾಯಣ್ ಗೌಡ್ರು ಅಂತ ಯಾರೋ ಬಂದವ್ರೆ, ಯಜಮಾನ್ರು ಏನೋ ಬರ್ತಾರಂತ ಇವತ್ತಿಲ್ಲಿಗೆ. ಇಲ್ಲಿ ಬೋಚಿನಲ್ಲಿದ್ದಾವ ಯಾರೋ ಗುತ್ತಿಗೆ ಇದು ಕ್ರೆಷರ್ ವಿಚಾರಕ್ಕೆ ಬರ್ತಾವ್ರಂತೆ. ಅದೇನು ನೋಟಿಸ್ ಕೊಟ್ಟಿರಿ ಅಂತ ಅವ್ರು ಯಾರೋ ಕ್ರೆಷರ್ ಮಾಡೋರು ಬಂದವ್ರು ಇಲ್ಲಿಗೆ. ನಾವು ಇಲ್ಲಿ ತಡೆದಿದ್ದೀವಿ ಅವ್ರನ್ನ, ಎಲ್ಲ ಆಚೆ ಬಿಡ್ದಂಗೆ. ಏನೋ ನೋಟಿಸ್ ಹಾಕ್ಕೊಟ್ಟವ್ರೆ, ನಮಗೆ ಬರೋಕೆ ಹೇಳ್ಯವ್ರೆ. ಅದಕ್ಕೆ ನೋಟಿಸ್ ತೋರಿಸು ಅಂದ್ರೆ ನೋಟಿಸ್ ತೋರಿಸ್ತಾ ಇಲ್ಲ. ನಾವು ತಹಸೀಲ್ದಾರ್ ಸಾಹೇಬ್ರಿಗೆ ಗೊತ್ತಾಯ್ತಾ ಅಂತಂದರೆ ಏನೂ ಹೇಳ್ತಾ ಇಲ್ಲ ಅವರು. ನಿಮಗೇನೋ ಮಾಹಿತಿ ಇದೆ ಸರ್ ಅದು?
ಇನ್ನು ಬೋಚೇನಹಳ್ಳಿ ಗ್ರಾಮದಲ್ಲಿ ಕಲ್ಲು ಗಣಿಗಾರಿಕೆ ಪ್ರಾರಂಭಿಸಲು ಗುರುತು ಮಾಡಿರುವ ಸ್ಥಳದ ಅಕ್ಕಪಕ್ಕದಲ್ಲಿ ನೂರಾರು ಎಕರೆ ನೀರಾವರಿ ಜಮೀನುಗಳು, ತೆಂಗಿನ ತೋಟ, ಅಡಕೆ ತೋಟ, ಬಾಳೆ ತೋಟ, ಮನೆಗಳು ಇದ್ದು ಇಲ್ಲಿ ಕಲ್ಲು ಗಣಿಗಾರಿಕೆ ಮಾಡುವುದು ಸರಿಯಲ್ಲ. ಈ ಕಲ್ಲು ಗಣಿಗಾರಿಕೆಯ ಬಗ್ಗೆ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ತಿಳಿದಿದೆಯೋ ಅಥವಾ ತಿಳಿದಿಲ್ಲವೋ ಎಂದು ರೈತರು ವಿರೋಧ ವ್ಯಕ್ತಪಡಿಸಿದರು. ಇನ್ನು ರೈತರಿಗೂ ಹಾಗೂ ಕಲ್ಲು ಗಣಿಗಾರಿಕೆಗೆ ಅರ್ಜಿ ಸಲ್ಲಿಸಿರುವ ಮಾತಿನ ಚಕಮಕಿಯಾಗಿ ಗಲಭೆ ಸೃಷ್ಟಿಯಾದ ಸಂದರ್ಭದಲ್ಲಿ ಕೊಳಾಲ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅಭಿಷೇಕ್, ಯೋಗೇಶ್, ಜಯರಾಮಯ್ಯ, ಪ್ರಕಾಶ್, ವಿನೋದ್, ನಾಗರಾಜು ಮಧ್ಯ ಪ್ರವೇಶಿಸಿ ಗಲಭೆಯನ್ನು ಶಾಂತಗೊಳಿಸಿ ಕಲ್ಲು ಗಣಿಗಾರಿಕೆಗೆಂದು ಗುರುತಿಸಿರುವ ಬಾವುಟಗಳನ್ನು ತೆರವುಗೊಳಿಸುವಂತೆ ಸೂಚಿಸಿ ಬಂದಂತಹ ಕಲ್ಲು ಗಣಿಗಾರಿಕೆ ಮಾಲೀಕರನ್ನು ಯಾವುದೇ ತೊಂದರೆಯಾಗದಂತೆ ಕಳುಹಿಸಿಕೊಟ್ಟಿದ್ದಾರೆ.
ಸ್ಥಳ ಪರಿಶೀಲನೆಗೆ ಬರ್ತೀನಿ ಅಂತ ಅಂದಿರೋದು.
ಹೌದು ಸರ್.
ನಿಮ್ಗೇನ್ ಪರ್ಮಿಷನ್ ಅಲ್ಲಿ ಬಾವುಟ ನೆಡಕ್ಕೆ ಅದಕ್ಕೆ ನಿಮ್ಗೇನ್ ಪರ್ಮಿಷನ್ ಕೊಟ್ಟಿಲ್ಲ. ಆ ಥರ ಎಲ್ಲ ಮಾಡಕ್ ಹೋಗ್ಬೇಡ್ರಿ.
ನೀವ್ ಯಾಕೆ ನೆಟ್ರಿ?
ಅದ್ ಯಾರು ನೆಡಕ್ ಹೇಳಿರೋ ನಿಮ್ಗೆ?
ಯಾಕೆ?
ಆಫೀಸಲ್ಲಿ ಬಂದು ಯಾವುದು ಇಂಟಿಮೇಷನ್ ಮಾಡಿದ್ರೆ ನೀವು ಈ ರೀತಿ ಬಂದ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರ್ತದೆ. ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೀವು ಅಧಿಕಾರಿಗಳಿಗೆ ಹೇಳಿದ್ರೆ ಅಧಿಕಾರಿಗಳು ರೈತರುಗಳಿಗೆ ಇನ್ನೊಂದು ಮತ್ತೊಂದು ಕಾನೂನಾತ್ಮಕವಾಗಿ ಏನ್ ತಿಳುವಳಿಕೆ ಕೊಡ್ಬೇಕೋ ಅಧಿಕಾರಿಗಳು ಕೊಡ್ತಾರೆ. ಏಕಾಏಕಿ ನೀವು ಪರಿಚಯ ಇಲ್ಲ ಗುರ್ತಿಲ್ಲ ಬಂದು ಇಲ್ಲಿ ಏನೋ ಮಾಡ್ಬಿಡ್ತಾರೆ, ಇದು ಮಾಡ್ತಾರೆ, ರೈತರ ಮನಸ್ಸಲ್ಲಿ ಬೇರೆ ಬೇರೆ ತರ ಆತಂಕ ಮೂಡುತ್ತೆ. ಅದಕ್ಕೆ ನೀವು ಕಾರಣಕರ್ತರಾಗಬೇಡಿ.
AC ಅವರಿಂದ ಮಾಹಿತಿ ಬಂತು, ಅದಕ್ಕೋಸ್ಕರ ಬಂದ್ವಿ.
AC ಸಾಹೇಬ್ರಿಂದ ನಿಮಗೆ ಮಾಹಿತಿ ಬಂದ್ರೆ ಸಾಹೇಬ್ರ ಜೊತೆ ಬರ್ಬೇಕಾಗುತ್ತೆ.
ಗ್ರಾಮ ಪಂಚಾಯತಿ ಸದಸ್ಯರು, ನಾವು ಬಗರ್ಕುಂ ಕಮಿಟಿ ಸದಸ್ಯರು. ಇಲ್ಲಿ ಏನಾಗಿದೆ ಅಂದರೆ ಇವತ್ತು ಯಾರಿಗೂ ಗೊತ್ತಿಲ್ಲ, ಬಂದು ಬಾವುಟ ಹಾಕಿದ್ದಾರೆ, ಕ್ರೆಷರ್ ಮಾಡೋಕ್ಕೆ ಅಂತ ಬಂದು ತಡ ಹಾಕಿದ್ರು. ಜನಗಳು ಬಂದು ತಡ ಹಾಕಿದ್ರು, ನಾವು ಬಂದಿದ್ದೀವಿ. ಇಲ್ಲಿ ಇವ್ರನ್ನ AC ಬರ್ತಾರೆ ಅಂತ, AC ಬರ್ತೀವಿ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ. AC ಬರೋವರೆಗೂ ಬಿಡೋದು ಬೇಡ ಅಂತೇಳಿ ನಾವು ತಡ ಹಾಕಿದ್ವಿ. ಆದರೂ ಈಗ ನಮ್ಮ ಕೋಳಾಲ ಹೋಬಳಿಯ ಸಬ್ ಇನ್ಸ್ಪೆಕ್ಟರ್ಗಳು ಬಂದಿದ್ದಾರೆ. ಅವ್ರು ಬಂದು ಮಾಹಿತಿ ಹೇಳ್ತಾರೆ, ಅವ್ರಿಗೂ ಗೊತ್ತಿಲ್ಲ ಮಾಹಿತಿ, ತಹಸೀಲ್ದಾರ್ ಸಾಹೇಬ್ರಿಗೂ ಮಾಹಿತಿ ಗೊತ್ತಿಲ್ಲ. ಏಕಾಏಕಿ ಬಂದು AC ಬರ್ತಾರೆ ಅಂತೇಳಿ ಒಳೊಳಗೆ ಏನೋ ಇವರು ಪಿತೂರಿ ಮಾಡ್ತಾವ್ರೆ, ಒಳೊಪ್ಪಂದ ಮಾಡ್ಕೊಳಕ್ಕೆ ಏನೋ ಮಾಡ್ತಾ ಇದ್ದಾರೆ.
ಒಳ ಒಪ್ಪಂದ.
ಅದಕ್ಕೋಸ್ಕರ AC ಬರೋವರೆಗೂ ನಾವು ಇಲ್ಲಿ ಯಾರನ್ನೂ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಾ ಇದ್ವಿ.
ಇಲ್ಲಿ ಅಕ್ಕಪಕ್ಕ ಎಷ್ಟು ಜನದ್ದು ಜಮೀನು ಐತೆ?
ಸುಮಾರು ಒಂದು 150 200 ಮನೆ ಐತೆ ಪಕ್ಕದಾಗೆ,
ಸಾವಿರಾರು ಎಕರೆ ಜಮೀನು, 300-300 ಮನೆ ಎಕರೆ ಜಮೀನಿದೆ ಸರ್.
ಒಂದು 300 ಮನೆ 400 ಮನೆ ಐತಿ ಇಲ್ಲಿ.
ಎಲ್ಲ ಕೃಷಿಕ ಜಮೀನೇನಿದು.
ಎಲ್ಲ ಅರ್ಧ ಎಕರೆನೂ ನಾವು ಬಗರ್ಕುಮ್ನಾಗೆ ಒಬ್ರಿಗೂ ಅರ್ಧ ಎಕರೆ ಮಾಡ್ಕೊಡೋಕ್ಕಾಗಿಲ್ಲ. ಆದರೆ ಇವಾಗ ಸರ್ಕಾರನೇ ಇದೆಷ್ಟು ಟೋಟಲ್ಲು ಈ ಗುಟ್ಟೆನೇ ಕ್ರೆಷರ್ ಕೊಡೋಕ್ಕೆ ಅಂತ ಹೇಳಿ ಇದು ಮಾಡ್ತಾವ್ರೆ ಅಂತ ಹೇಳಿ ಮಾಹಿತಿ ಬಂತು. ಅದಕ್ಕೆ ಯಾವುದೇ ಕಾರಣಕ್ಕೂ ಸಾವಿರಾರು ಕುಟುಂಬಗಳಿಗೆ ಅನ್ಯಾಯ ಆಗ್ತೈತೆ. ಯಾವುದೇ ಕಾರಣಕ್ಕೂ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ನನ್ನ ಹೆಸರು ಪವನ್ ಕುಮಾರ್, ಬೈಚೇನಹಳ್ಳಿ ಗ್ರಾಮಸ್ಥ, ರೈತ, ಗ್ಯಾರಂಟಿ ಸಮಿತಿ ಉಪಾಧ್ಯಕ್ಷ ತಾಲೂಕಿಗೆ. ಇಲ್ಲಿ ಏನಾಗಿದೆ ಅಂದರೆ ಕ್ರೆಷರ್ಗೆ 48 37 38 ಸರ್ವೆ ನಂಬರ್ಗೆ 48 47, 38 ಇವೆರಡು ಸರ್ವೆ ನಂಬರ್ನ ಅಕ್ವೈರ್ ಮಾಡ್ಕೊಳಕ್ ಬಂದಿದ್ದಾರೆ ಕ್ವಾರೆಗೆ.
47, 47, 40, 47.
ಇದರಿಂದ ಇಲ್ಲಿ ಸುಮಾರು ಒಂದು 100, 150, 200 ಮನೆ ರೈತರಿದ್ದಾರೆ. ಅವರಿಗೆ ಉಳುಮೆ ಮಾಡೋಕ್ಕೆ ಬರೀ ಒಂದು ಅರ್ಧ ಎಕರೆ, ಒಂದೊಂದು ಎಕರೆ ಜಮೀನಿದೆ ಅಣ್ಣ ತಮ್ಮದಿರೆಲ್ಲ ಭಾಗ ಆಗಿ. ಆದ್ರಿಂದ ಇಲ್ಲಿ ಕ್ರೆಷರ್ ಮಾಡೋಕ್ಕೆ ಯಾವುದೇ ರೀತಿಯಾಗಿ ಅನುಕೂಲ ಮಾಡಿಕೊಡಲ್ಲ. ಯಾಕೆ ಮನೆಗಳು ಸುಮಾರು 150 ಮೀಟ್ರಿಂದ 100 ಮೀಟ್ರ್ ಒಳಗಿದ್ದಾವೆ. ಸುಮಾರು ಒಂದು 40-50 ಮನೆ, ಬೋರ್ವೆಲ್ಗಳಿದ್ದಾವೆ. ಬರೀ ಕೃಷಿಕ ಜಮೀನು ಆದ್ರಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ಕೋರೆ ಮಾಡೋಕ್ಕೆ ಬಿಡ್ಕೊಡಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.